ಓಂ ವಚದ್ಭುವೇ ನಮಃ. ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಪ್ರಕೃತಿ ರಮಣೀಯವಾಗಿರುವ ನಮ್ಮ ಮೂವಾರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವವು ಈ ಕಳೆದ ಇಪ್ಪತ್ತ ನಾಲ್ಕನೇ ತಾರೀಕಿನಿಂದ ಇಪ್ಪತ್ತ ಒಂಬತ್ತರವರೆಗೆ ಬಹಳ ವಿಜೃಂಭಣೆಯಿಂದ ನಡೆದು ಬಂತು. ಅದರ ಸಮಾಪನ ದಿವಸವಾದ ಇಂದು ಪ್ರಾತಃ ಕಾಲದಿಂದ ನಮ್ಮ ದೇವಸ್ಥಾನದಲ್ಲಿ ಬ್ರಹ್ಮಕಲಶದ ಸಮಾಪನವಾಗಿ ಅಷ್ಟಬಂಧ ಬ್ರಹ್ಮಕಲಶದ ಪ್ರತಿಷ್ಠೆಯು, ಅಷ್ಟಬಂಧ ಸ್ಥಾಪನೆಯು, ಪ್ರತಿಷ್ಠಾದಿ ಕಾರ್ಯಗಳು ಸುಗಮವಾಗಿ ನೆರವೇರಿತುಂದ ನಮ್ಮ ಕಣ್ಮುಂದೆ ಕಂಡುಬಂದಿದೆ. ಎಲ್ಲರಿಗೂ ಬಹಳ ಆನಂದದ ವಿಷಯವೆಂದರೆ ನಮ್ಮ ಎಡನೀರು ಮಠಾಧೀಶರಾದ ಶ್ರೀ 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 ಸಚ್ಚಿದಾನಂದ ಭಾರತೀ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆದಂತಹ ಅಷ್ಟಬಂಧ ಪ್ರತಿಷ್ಠೆಯು ಪ್ರತಿಷ್ಠೆಯು ಬ್ರಹ್ಮಕಲಶವು ದೇವರ ಕೃಪೆಯಿಂದ ಬಹಳ ಚೆನ್ನಾಗಿ ನಡೆದಿದೆ. ತದನಂತರ ನಾವು ಕಂಡು ಬಂದ ಒಂದು ವಿಶೇಷವಾದ ಸೂಚನೆ ಅಂತ ಹೇಳಿದರೆ, ನಮಗೆ ಬ್ರಹ್ಮಕಲಶ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಗವ್ಯ ಬ್ರಹ್ಮಕಲಶದ ಅಭಿಷೇಕ ಮೊತ್ತ ಮೊದಲನೆಯಾಗಿ ಮಾಡುವುದು. ಅದರ ಸಮಾಪನವಾಗಿ ಖಂಡ ಬ್ರಹ್ಮಕಲಶ ಅಂತ ಹೇಳಿ ಮಾಡಿಕೊಂಡಿರುವಾಗ ಇಲ್ಲಿ ಭಕ್ತ ಜನರಿಗೆ ಅನುಭವವಾದ ಒಂದು ವಿಷಯ ಅಂತ ಹೇಳಿದರೆ, ಬ್ರಹ್ಮಕಲಶದ ಸಮಾಪನ ಸಮಯದಲ್ಲಿ ನಾವು ಅಭಿಷೇಕ ಎಲ್ಲ ಆದ ತದನಂತರ ಮುಗುಳಿಯನ್ನು ಇಟ್ಟುಕೊಂಡಿರುವಾಗ ಮೇಲಿಂದ ಗರುಡ ವಾಹನ ಬಂದು ನಮಗೆ ಈ ದೇವಸ್ಥಾನವನ್ನು ಎರಡು ಮೂರು ಪ್ರದಕ್ಷಿಣೆ ಹಾಕಿ ಹೋದಂತಹ ವಿಷಯ ಎಲ್ಲರಿಗೂ ಕಣ್ಣಿನಲ್ಲಿ ಆನಂದವನ್ನು ಉಂಟು ಮಾಡಿತು. ಮಾತ್ರವಲ್ಲ, ನಮ್ಮ ಸಾನ್ನಿಧ್ಯದಿಂದ ಈವರೆಗಿನ ಮಾಡಿದ ಕಾರ್ಯಕ್ರಮಗಳೆಲ್ಲವೂ ಆ ದೇವರು ತೃಪ್ತಿಯಾಗಿ ಸ್ವೀಕರಿಸಿ ಪ್ರಸಾದ ರೂಪೇಣ ನಮಗೆ ಆ ಭಗವಂತನ ಚೈತನ್ಯವನ್ನು ಕಾಣಲು ಸುಯೋಗ ಸಿಕ್ಕಿದ್ದು ಒಂದು ಪರಮ ಭಾಗ್ಯವಾಗಿ ನಾವು ಪರಿಗಣಿಸಿದ್ದೇವೆ. ಎಲ್ಲ ಭಕ್ತಜನರಿಗೂ ಆ ಕಣ್ಣಿನಿಂದ ಸಂತೋಷದ ಆನಂದದ ಒಂದು ದೃಶ್ಯವನ್ನು ಕಂಡು ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ ಅವರ ಅನುಗ್ರಹವನ್ನು ಪಡೆಯುವಂತಹ ಭಾಗ್ಯವು ನಮ್ಮ ಈ ಕ್ಷೇತ್ರದಲ್ಲಿ ನಡೆದು ಬಂದದ್ದು ಇಲ್ಲಿಯ ಕಾರ್ಣಿಕೆಯನ್ನು ಮತ್ತಷ್ಟು ವರ್ಧಿಸುತ್ತದೆ. ಆದ ಕಾರಣ ಈ ಸಂದರ್ಭದಲ್ಲೂ ಇನ್ನು ಇದರ ಮುಂದಿನ ವಿಷಯವಾಗಿ ಇಲ್ಲಿ ಸಾಧಾರಣ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗಿ ಒಳ್ಳೆಯ ಒಂದು ಅನುಗ್ರಹ ಕೊಡುವಂತಹ ಒಂದು ಮುದ್ರೆಯನ್ನು ವಹಿಸಿ ಇರುವ ಆ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಬಂದು ಇಲ್ಲಿ ಸೇವೆ ಮಾಡುವವರಿಗೆ ಸಂತಾನ ಭಾಗ್ಯ, ವಿದ್ಯೆಗೆ ಬೇಕಾಗಿ ವಿದ್ಯಾರಂಭದ ಒಂದು ಮಹನೀಯವಾದ ಒಂದು ಸಂದರ್ಭವನ್ನೇ ನಾವು ಸುಲಭವಾಗಿ ಅದನ್ನು ಪಡೆಯುವಂತಹ ಒಂದು ಸಂದರ್ಭವು ಒದಗಿ ಬಂದಿದೆ. ಆದ ಕಾರಣ ಎಲ್ಲರೂ ಬಂದು ಈ ಕ್ಷೇತ್ರದಲ್ಲಿ ಇನ್ನು ಮುಂದೆಯೂ ಬಂದು ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಸೇವೆಗಳನ್ನು ಮಾಡಿ ಬಂದು ಬರುವಾಗ ಎಲ್ಲ ರೀತಿಯಲ್ಲಿಯೂ ಆ ದೇವರು ಅನುಗ್ರಹಿಸಿ ನಮ್ಮನ್ನು ಒಳ್ಳೆಯದು ಮಾಡಲಿ ಅಂತ ಹೇಳಿ ಮಾಡುವ ಪ್ರಾರ್ಥನೆ.